ಇವತ್ತಿನ ಪತ್ರಿಕೆಯಲ್ಲಿ ಒಂದು ಚೆಂಬು ಕೊಟ್ಟಿದ್ದಾರೆ, ತೋರಿಸಿ. ಚೆಂಬು ಅಂದ್ರೆ ಏನು ಅಂತ ಹೇಳಿದ್ರೆ, ಅವರಿಗೆ ಚೆಂಬಿಗೆ ಹಾಕ್ಲಿಕ್ಕೆ ನೀರು ಮತ್ತೊಂದು ಕೊಡ್ಲಿಕ್ಕೆ ಅವ್ರಿಗೆ ಏನಾಗುದಿಲ್ಲ. ಈ ಹೊರಗಿಂದ ನೋಡುವುದಾದ್ರೂ ಕೂಡ ನಮ್ದು ಅಂತ ಕಾಣ್ಲಿ ಅಂತ ಹೇಳೋದಕ್ಕೆ ನರೇಂದ್ರ ಮೋದಿ ಅವರು ಕೊಡುವಂತ ಹರ್ ಘರ್ ಪಾನಿ, ಆ ನೀರನ್ನು ತುಂಬಿಸಿ ನೋಡಿದ್ರೆ ಅದು ನಮ್ದು ನಮ್ದು ಅಂತ ಹೇಳಿ ಒಳಗೆ ಏನಿಲ್ಲ ಇದ್ರು ಹೊರಗಿಂದ ತೋರಿಸುವಂತ ರೀತಿಯಲ್ಲಿ ಒಂದು ಅಕ್ಕಿ ಚೀಲ ಕೊಟ್ಟಾಗ ಅಕ್ಕಿ ಚೀಲದಲ್ಲಿ ಅಕ್ಕಿ ಒಳಗಿದ್ದದೆಲ್ಲ ನಮ್ದು. ಇನ್ನೇನಾದ್ರು ಚೆಂಬು ಕೊಟ್ಟು ಕೂಡ ನಾವೇನಾದ್ರು ಸಿದ್ದರಾಮಯ್ಯನ ಫೋಟೋ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವರ ಫೋಟೋ ಹಾಕ್ತಾರೆ ಗೊತ್ತಿಲ್ಲ. ಎಂತ ಡೋಂಗಿಗಳು ಈ ಕಾಂಗ್ರೆಸ್, ನೀವು ಆಲೋಚನೆ ಮಾಡಿ. ಒಳಗಿಂದೆಲ್ಲ ನಮ್ದು, ಹೊರಗಿಂದ ಕವರ್ ಮಾತ್ರ ಇವ್ರದ್ದು. ಈ ರೀತಿಯ ನಾಟಕ ಇದೆಲ್ಲ ಜನಗಳಿಗೆ ಗೊತ್ತಾಗಿದೆ ಈ ಬಾರಿ. ಆದ ಕಾರಣ ನಾಳೆಯ ಕಾರ್ಯಕ್ರಮ ಇನ್ನಷ್ಟು ಬಿರುಸು ಕೊಡ್ತದೆ. ಒಂದು ರೀತಿಯಲ್ಲಿ ಎಲ್ಲ ಜನ ನರೇಂದ್ರ ಮೋದಿಯವರು ಕೊಟ್ಟಂತ ಆ ಶಾಶ್ವತ ಬದುಕಿಗೆ ಕೊಟ್ಟಂತ ಕಲ್ಪನೆ, ದೇಶದ ಆ ಒಂದು ಶಕ್ತಿಯನ್ನ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಂತ ಅವರ ಕೆಲಸ ಕಾರ್ಯಗಳು, ವಿಶೇಷವಾಗಿ ಯುವಕ ಯುವತಿಯರಿಗೆ ಸ್ವಾಭಿಮಾನಿ ಬದುಕನ್ನು ಕೊಡ್ಲಿಕ್ಕೆ ಕೊಟ್ಟಂತ ಯೋಜನೆಗಳು, ಇದೆಲ್ಲ ಕೂಡ ನಮಗೆ ಭಾರಿ ಫೇವರ್ ಆಗಿ ನಮ್ಮ ಪರವಾಗಿ ಬರ್ತದೆ ಅಂತ ನಮಗೆ ಅಂತ ನೀವು ನೋಡಿರ್ಬೋದು. ಇವತ್ತು ದೇವೇಗೌಡರು ಬರುವಂತ ಕಾರ್ಯಕ್ರಮ ಹೆಂಗಾಯ್ತು ಅಂತ ಹೇಳುವಂಥದ್ದು ನೀವು ಈಗಾಗಲೇ ನಿಮ್ಮ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಎಲ್ಲೋ ಕಳೆದ ಬಾರಿಗಿಂತ 2 ಪಟ್ಟು ಜಾಸ್ತಿ ಆ ಒಂದು ಉತ್ಸಾಹ, ಹುಮ್ಮನಸ್ಸು, ಒಂದು ವಾತಾವರಣ ಇದೆ.